ಅಧ್ಯಾಯ-2, ಶ್ಲೋಕ-61. ತಾನಿ ಸರ್ವಾಣಿ ಸಂಯಮ್ಯ, ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಆಸೀತ ಮತ್ಪರಃ, ಯುಕ್ತ ಆಸೀತ ಮತ್ಪರಃ. ವಶೇ ಹಿ ಯಸ್ಯೇಂದ್ರಿಯಾಣಿ, ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ, ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ.
ಹೇಳಿಕೊಡುವುದನ್ನು ಅನುಸರಿಸಿ.
ತಾನಿ ಸರ್ವಾಣಿ ಸಂಯಮ್ಯ, ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಆಸೀತ ಮತ್ಪರಃ, ಯುಕ್ತ ಆಸೀತ ಮತ್ಪರಃ. ವಶೇ ಹಿ ಯಸ್ಯೇಂದ್ರಿಯಾಣಿ, ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ, ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ.
ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ.
ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಆಸೀತ ಮತ್ಪರಃ ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ.
ಶ್ಲೋಕದ ಅರ್ಥವನ್ನು ತಿಳಿಯೋಣ.
ತಾನಿ ಸರ್ವಾಣಿ ಸಂಯಮ್ಯ, ತಾನಿ ಸರ್ವಾಣಿ ಅಂದರೆ ಆ ಸಂಪೂರ್ಣ ಇಂದ್ರಿಯಗಳನ್ನು, ಸಂಯಮ್ಯ ಸಮ್ಯಕ್ ನಿಯಮ್ಯ, ಸಮ್ಯಕ್ ಅಂದರೆ ಚೆನ್ನಾಗಿ, ವೆರಿ ವೆರಿ ನೈಸ್ಲಿ, ಬಹಳ ಚೆನ್ನಾಗಿ, ನಿಯಮ್ಯ ಅಂದರೆ ಶಿಸ್ತುಗೊಳಪಡಿಸೋದು, ನಿಯಂತ್ರಣದಲ್ಲಿಡೋದು. ನಿನ್ನಲ್ಲಿರುವ ಈ ಎಲ್ಲ ಇಂದ್ರಿಯಗಳ ಶಕ್ತಿಯನ್ನು ಶಿಸ್ತಿಗೊಳಪಡಿಸು, ಒಂದೇ ಒಂದನ್ನು ಬಿಡಬೇಡ, ಒಂದೇ ಒಂದು ಹೊರಗೆ ಇದ್ರೂ ನಿನ್ನನ್ನು ನಾಶಪಡಿಸೋದಿಕ್ಕೆ ಅದು ಸಾಕು. ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಬೇಕು. ಒಂದನ್ನು ನಿಗ್ರಹಿಸಿ ಮತ್ತೊಂದನ್ನು ನಿಗ್ರಹಿಸದಿದ್ರೆ ಏನೂ ಪ್ರಯೋಜನ ಇಲ್ಲ. ಒಂದರಲ್ಲಿ ಉಳಿದಿರೋದು ಮತ್ತೊಂದರಲ್ಲಿ ವ್ಯಯವಾಗತ್ತೆ.
ಹೇಗೆ ಅಂದರೆ, ಒಂದು ಬಕೆಟ್ನಲ್ಲಿ ನೀರು ತುಂಬಿರತ್ತೆ. ಬಕೆಟ್ನಲ್ಲಿ ಒಂದು 5 ತೂತುಗಳಿದ್ರೆ ಯಾವುದೋ ಒಂದೆರಡು ತೂತುಗಳನ್ನು ಮಾತ್ರ ಮುಚ್ಚಿದ್ರೆ ಮುಚ್ಚದೇ ಇರುವ ತೂತಿನ ಮೂಲಕ ನೀರು ಸೋರಿ ಹೋಗುತ್ತೆ. ಹಾಗೆ ಎಲ್ಲ ಇಂದ್ರಿಯಗಳು ನಮ್ಮನ್ನ ವಿಷಯ ವಸ್ತುವಿಗೆ ಕಟ್ಟಿ ಹಾಕುತ್ತವೆ. ಒಂದು ಮೇಲಲ್ಲ ಮತ್ತೊಂದು ಕೀಳಲ್ಲ. ಒಂದರ ಬಲೆಗೆ ಬಿದ್ದರೆ ಕ್ರಮೇಣ ಬೀಳ್ತೇವೆ. ಹೇಗೆ ಅಂದರೆ, ಚೆಂಡು ಮೇಲಿನ ಮೆಟ್ಟಲಿನಿಂದ ಜಾರಿದ್ರೆ ಸಾಕು, ಕೆಳಗೆ ಉರುಳ್ಕೊಂಡು ಉರುಳ್ಕೊಂಡು ಬಂದ್ಬಿಡತ್ತೆ. ಹಾಗೆಯೇ ಮನಸ್ಸು ಒಂದು ಇಂದ್ರಿಯ ನಿಗ್ರಹಿಸುವುದರಲ್ಲಿ ಸ್ವಲ್ಪ ಸಡಿಲವಾದರೆ ಉಳಿದವುಗಳ ಬಲೆಗೂ ಕ್ರಮೇಣ ಬೀಳೋದ್ರಲ್ಲಿ ಸಂದೇಹ ಇಲ್ಲ. ಸಂಯಮ್ಯ ಅಂದ್ರೆ ನಿಯಂತ್ರಿಸಿ ಶಿಸ್ತಿಗೆ ಒಳಪಡಿಸೋದು ಅಂತ ಅರ್ಥ. ಅವು ಅಲ್ಲಿಯೇ ಇರುತ್ತವೆ, ಅವುಗಳನ್ನೇನು ನಾವು ನಾಶ ಮಾಡೋದಿಲ್ಲ. ನಮಗೆ ತುಂಬಾ ಶಕ್ತವಾದ ಸಮರ್ಥವಾದ ಇಂದ್ರಿಯಗಳು ಬೇಕು, ಆದರೆ ಅವು ನಿಯಂತ್ರಣದಲ್ಲಿ ಇರಬೇಕು. ಉದಾಹರಣೆಗೆ ಕಣ್ಣು. ಕಣ್ಣು ಏನಾದರೂ ನೋಡುತ್ತೆ. ನಾನು ನೋಡೋದೇ ಬೇಡ ಅಂತಂದ್ರೆ ಕುರುಡನಾಗು ಅಂತ ಅರ್ಥ ಅಲ್ಲ. ವಿಕ್ಟಿಮ್, ಬಲಿಪಶು ಆಗೋಕೆ ಬಿಡಬೇಡ ಅಂತ ಅರ್ಥ. ಒಂದು ಉದಾಹರಣೆ, ಪ್ರಯಾಣದಲ್ಲಿ ನಮಗೆ ಒಳ್ಳೆ ಶಕ್ತವಾದ ಕುದುರೆಗಳು ಬೇಕು ಅನ್ನುವ ಹಾಗೆ. ಆಗಲೇ ನಾವು ಸೇರಬೇಕೆಂದಿರುವ ಗುರಿಯನ್ನು ಸೇರೋದಕ್ಕೆ ಸಾಧ್ಯ. ಆದರೆ ಕುದುರೆಗಳು ನಮ್ಮ ನಿಯಂತ್ರಣದಲ್ಲಿರಬೇಕು. ಇಲ್ಲವಾದರೆ ಅದು ಕುದುರೆಯ ಪ್ರಯಾಣ ಆಗುತ್ತೆ ಹೊರತು ನಮ್ಮ ಪ್ರಯಾಣ ಆಗೋದಿಲ್ಲ. ಹಾಗೆ ಆಗಬಾರದು. ವೇದಾಂತ ತತ್ವ ಮಾನಸಿಕ ದಮನ ಯಾವುದನ್ನೂ ಸೂಚಿಸ್ತಿಲ್ಲ. ಆದರೆ ಆಂತರಿಕವಾಗಿ ಮಾಡುವ ವಿಚಾರದ ಮೂಲಕ ಇಂದ್ರಿಯ ವಿಷಯಗಳ ಆಸಕ್ತಿಯು ತಾನಾಗಿಯೇ ಬಿದ್ದು ಹೋಗಿ ಹೆಚ್ಚಿನ ಆನಂದವನ್ನು ಪಡೆಯೋದಕ್ಕೆ ದಾರಿ ಆಗತ್ತೆ. ಇದೇ ಆಂತರಿಕ ವಿಕಾಸ ಅಂತ ಹೇಳೋದು. ಇಂದ್ರಿಯಗಳನ್ನ ಹತೋಟಿಯಲ್ಲಿಡು ಅಂತ ಹೇಳಿ ಅವುಗಳನ್ನ ಹೇಗೆ ಹತೋಟಿಯಲ್ಲಿಡಬೇಕು ಅನ್ನೋದನ್ನು ನನ್ನಲ್ಲೇ ಮನಸ್ಸಿಟ್ಟು ಮತ್ಪರಹ ಆಸೀತ, ಅವುಗಳನ್ನ ಹಿಡಿ ಅಂತ ಹೇಳಿದಾನೆ. ಯುಕ್ತ ಆಸೀತ ಮತ್ಪರಹ. ಯುಕ್ತ ಅಂದ್ರೆ ಸಮಾಹಿತ ಚಿತ್ತನಾಗಿ, ಅಂದ್ರೆ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ನನಗೆ ಅರ್ಪಿತವಾಗಿರಬೇಕು. ಮತ್ಪರಾಯಣನಾಗಿರಬೇಕು ಅಂದ್ರೆ ಮನಸ್ಸನ್ನೆಲ್ಲ ಇಂದ್ರಿಯ ವಸ್ತುವಿನಿಂದ ತೆಗೆದು ಭಗವಂತನೇ ಜೀವನದಲ್ಲಿ ಸರ್ವಶ್ರೇಷ್ಠ ಅಂತ ಅವನ ಕಡೆಗೆ ಹರಿಸಬೇಕು.
ಸುಮ್ಮನೆ ಇಂದ್ರಿಯವನ್ನ ಜಯಿಸೋದಲ್ಲ, ಅದರ ಮೂಲಕ ಹರಿದು ಹೋಗುತ್ತಿದ್ದ ಶಕ್ತಿಯನ್ನ ಭಗವಂತನ ಕಡೆಗೆ ಹರಿಸಬೇಕು. ಭಗವಂತನ ಮೇಲೆ ಮನಸ್ಸನ್ನ ಇಟ್ಟಾಗ ಮಾತ್ರ ನಾವು ಇಂದ್ರಿಯದ ಉಪಟಳದಿಂದ ಪಾರಾಗ್ತೇವೆ. ಮನಸ್ಸಿಗೆ ಬಿಗಿಯಾಗಿ ಭಗವಂತನನ್ನ ಹಿಡಿದುಕೊಳ್ಳೋದಿಕ್ಕೆ ಶಕ್ತಿ ಇಲ್ಲದೆ ಇದ್ರೆ ಇಂದ್ರಿಯ ಪ್ರಪಂಚಕ್ಕೆ ಪುನಃ ಜಾರತ್ತೆ. ಒಂದನ್ನ ಬಿಡಬೇಕು, ಮತ್ತೊಂದನ್ನ ಹಿಡಿದುಕೊಳ್ಬೇಕು. ಇಂದ್ರಿಯ ಸುಖವನ್ನ ಬಿಡಬೇಕು, ದೇವರ ಪಾದ ಪದ್ಮವನ್ನ ಹಿಡಿಬೇಕು. ಇಂದ್ರಿಯ ಸುಖವನ್ನ ಬಿಟ್ಟರೇನೆ ಭಗವಂತನ ಸುಖವನ್ನ ಅನುಭವಿಸಬೇಕಾದ್ರೆ. ಭಗವಂತನ ಸುಖದ ಅನುಭವ ನಮಗೆ ಸಿಕ್ಕದರೇನೆ ನಾವು ಪುನಃ ಇಂದ್ರಿಯ ಸುಖಕ್ಕೆ ಜಾರೋದಿಲ್ಲ. ಯುಕ್ತ ಆಸೀತ ಮತ್ಪರಃ, ನನಗೆ ಅರ್ಪಿತವಾಗಿರಬೇಕು. ಮಾನಸಿಕ ಮತ್ತು ಐಂದ್ರಿಯಕ ಶಕ್ತಿಗಳನ್ನು ನಿಯಂತ್ರಿಸ್ತಾ ಇದೇ ಜೀವನದಲ್ಲಿ ಇರಬೇಕು. ವಶೇಹಿ ಯಸ್ಯೇಂದ್ರಿಯಾಣಿ, ಇಂದ್ರಿಯ ವ್ಯವಸ್ಥೆ ಯಾರ ನಿಯಂತ್ರಣದಲ್ಲಿದೆಯೋ, ಯಾರ ಇಂದ್ರಿಯಗಳು ವಶದಲ್ಲಿವೆಯೋ ಮತ್ತು ಅಲ್ಲಿರುವ ಶಕ್ತಿಗಳು ಯಾರ ನಿಯಂತ್ರಣದಲ್ಲಿದೆಯೋ, ತಸ್ಯ ಪ್ರಜ್ಞಾ ಪ್ರತಿಷ್ಠಿತ, ಅವನ ವಿವೇಕ ಸ್ಥಿರವಾದದ್ದು. ಮನಸ್ಸು ಬುದ್ಧಿಗಳನ್ನ ಅಸ್ಥಿರಗೊಳಿಸುವ ಇಂದ್ರಿಯ ವ್ಯವಸ್ಥೆಯ ಮೇಲೆ ಗೆಲುವು ಸಾಧಿಸಿ ಆಗಿದೆ. ನಾವು ಅವುಗಳನ್ನೀಗ ಶಿಸ್ತಿಗೆ ಒಳಪಡಿಸಬೇಕು. ಅದೇ ಎಲ್ಲ ಶೀಲ ನಿರ್ಮಾಣದ ಪ್ರಾರಂಭ. ಅಗಾಧವಾದ ಶಕ್ತಿಯನ್ನುಳ್ಳ ಈ ಇಂದ್ರಿಯ ವ್ಯವಸ್ಥೆಯನ್ನ ಶಿಸ್ತಿಗೊಳಪಡಿಸಬಲ್ಲ ಸಾಮರ್ಥ್ಯ ಇರೋದು ಮನಸ್ಸಿಗೆ. ಮನುಷ್ಯನ ಮಟ್ಟದಲ್ಲಿ ಮಾತ್ರವೇ ಹೊರಗಿನಿಂದ ಬರುವ ಇಂದ್ರಿಯ ಪ್ರಚೋದನೆಗೆ ಇಲ್ಲ ಅಂತ ಹೇಳಬಲ್ಲ ಸಾಮರ್ಥ್ಯ ಇರೋದು. ಈ ಇಲ್ಲ ಅಂತ ಹೇಳೋದನ್ನ ನಾವು ಸ್ಥಿರಪಡಿಸಬೇಕು, ಬಲಪಡಿಸಬೇಕು, ಬೆಳೆಸಬೇಕು. ಯಾವುದು ಮೌಲಿಕವಾದದ್ದೋ ಅದನ್ನ ಹಿಡಿದು ಹೋಗ್ತೇನೆ, ಎಲ್ಲವನ್ನು ಅಲ್ಲ. ಈ ಶಕ್ತಿ ಬರೋದು ಆಧ್ಯಾತ್ಮಿಕ ಆಯಾಮದಿಂದ ಮಾತ್ರ. ಅಂತಹ ತರಬೇತಿ ಮಾತ್ರವೇ ಒಳ್ಳೆಯ ಶೀಲವನ್ನ ನಿರ್ಮಿಸಿ ಆಧ್ಯಾತ್ಮಿಕ ಬೆಳವಣಿಗೆಗೆ ಕಾರಣವಾಗುವುದು ಅಂತ ಹೇಳಿದೆ. ಸಮಾಹಿತ ಚಿತ್ತನಾಗಿರಬೇಕು ಅಂತ ಹೇಳಿದೆ. ಅಂದ್ರೆ ಮನಸ್ಸನ್ನೆಲ್ಲ ಕೇಂದ್ರೀಕರಿಸಿ ದೇವರ ಕಡೆಗೆ ಬಿಡಬೇಕು ಅಂತ. ಆದ್ರೆ ಎಲ್ಲೋ ಒಂದು ಸ್ವಲ್ಪವನ್ನ ದೇವರ ಕಡೆಗೆ ಕಳಿಸೋದು, ಉಳಿದವುಗಳನ್ನ ಕೀರ್ತಿ, ಐಶ್ವರ್ಯ, ಲಾಭ ಅಂತ ಮುಂತಾದವುಗಳಿಗೆ ಹಂಚಿದರೆ ನಮಗೆ ಅದರಿಂದ ಅಷ್ಟೊಂದು ಪ್ರಯೋಜನವಾಗೋದಿಲ್ಲ. ಪರಮಾತ್ಮನ ಕಡೆಗೆ ಮನಸ್ಸನ್ನು ಹಾಕದೆ ಇರೋದಕ್ಕಿಂತ ಸ್ವಲ್ಪ ಹಾಕೋದೇನೋ ಮೇಲು, ಆದರೆ ಸರ್ವಶ್ರೇಷ್ಠವೇ ಮನಸ್ಸನ್ನೆಲ್ಲ ಭಗವಂತನ ಕಡೆ ಹೋಗುವಂತೆ ಮಾಡೋದು. ಆಗಲೇ ಅದ್ಭುತವಾದ ಆಂತರಿಕ ಶಕ್ತಿ ನಮ್ಮಲ್ಲಿ ಉತ್ಪತ್ತಿಯಾಗಬೇಕಾದ್ರೆ, ನಮ್ಮನ್ನು ಬಿಗಿದ ಮಾಯಾ ತೆರೆಯನ್ನ ಸೀಳಿಕೊಂಡು ಹೋಗ್ಬೇಕಾದ್ರೆ.
ವಶೇಹಿ ಯಸ್ಯೇಂದ್ರಿಯಾಣಿ, ಯಾರ ಇಂದ್ರಿಯಗಳು ವಶದಲ್ಲಿವೆಯೋ, ತಸ್ಯ ಪ್ರಜ್ಞಾ ಪ್ರತಿಷ್ಠಿತ, ಅವನ ವಿವೇಕ ಸ್ಥಿರವಾಗಿರುವುದು. ಈ ಮನುಷ್ಯ ಶರೀರವನ್ನ ಬದುಕಿರುವಂತೆ ಮಾಡೋದು ಯಾವುದು? ಇಂದ್ರಿಯಗಳ ಶಕ್ತಿ. ಆ ಶಕ್ತಿಯೇ ದೇಹವನ್ನ ಅದ್ಭುತ ಬಲಗಳ ಕೇಂದ್ರವನ್ನಾಗಿ ಮಾಡಿರೋದು. ಅವನ್ನು ಆ ದೇಹದಲ್ಲಿರುವ ನಾವೇ ನಿಯಂತ್ರಿಸಬೇಕು. ನಮಗಾಗಿ ಬೇರೆಯವರು ಯಾರೂ ಅದನ್ನು ನಿಗ್ರಹಿಸೋದಿಕ್ಕೆ ಆಗೋದಿಲ್ಲ. ಅವನ್ನ ನಾವು ನಿಗ್ರಹಿಸದಿದ್ರೆ ಆ ಇಂದ್ರಿಯಗಳೇ ನಮ್ಮನ್ನ ನಿಗ್ರಹಿಸುತ್ತೆ. ಆಗ ನಾವು ಜೀವನದಲ್ಲಿ ಸೋಲನ್ನ ಕಾಣ್ತೇವೆ. ನಾವು ಇಂದ್ರಿಯ ವ್ಯವಸ್ಥೆಯೊಂದಿಗೆ ವ್ಯವಹರಿಸೋದು ಗೊತ್ತಿಲ್ಲದಿದ್ರೆ ನಾವು ಕೆಳ ಕೆಳಗೆ ಬಿದ್ದು ಹೋಗುವ, ಸಂಪೂರ್ಣವಾಗಿ ಕಳೆದು ಹೋಗುವ ಸಂಭವ ಇದೆ. ಅದೇನು ಇದ್ದಕ್ಕಿದ್ದಂತೆ ಆಗೋದಿಲ್ಲ. ಹಂತ ಹಂತವಾಗಿ ನಿಧಾನವಾಗಿ ನಾವು ಜಾರ್ತೇವೆ. ಮಾನವ ಜೀವನದಲ್ಲಿ ಈ ಕೆಳಗೆ ಜಾರುವ ಅನುಭವ ಕುತೂಹಲದ್ದು. ಉದಾಹರಣೆಗೆ, ನಾವು ಒಂದು ಕಾರನ್ನ ಸ್ವಲ್ಪ ಇಳಿಜಾರಾದ ರಸ್ತೆಯಲ್ಲಿಟ್ಟರೆ, ಬ್ರೇಕ್ ಹಾಕದಿದ್ರೆ ಅದು ಗೊತ್ತೇ ಆಗದಷ್ಟು ಮೃದುವಾಗಿ ಚಲಿಸಲು ಆರಂಭಿಸುತ್ತೆ. ಕ್ರಮೇಣ ವೇಗೋತ್ಕರ್ಷ ಪಡೀತಾ ಕೊನೆಗೆ ಮಹಾವೇಗದಿಂದ ಚಲಿಸಿ ನಾಶವಾಗತ್ತೆ. ಇದೇ ರೀತಿ ಮನುಷ್ಯನ ವ್ಯವಸ್ಥೆಯಲ್ಲೂ ಕೆಳಗೆ ಕೆಳಗೆ ಹೋಗುವ ಸಹಜ ಪ್ರವೃತ್ತಿ ಇದೆ ಅಂತ ಹೇಳ್ತಾರೆ. ಹಾಗೇನೆ ಯಾರು ಬಲಪ್ರಯೋಗದಿಂದ ಇಂದ್ರಿಯಗಳನ್ನ ಅದುಮಿ ಹಿಡಿಯುತ್ತಾರೋ, ಯಾರು ಇಂದ್ರಿಯ ವ್ಯಾಪಾರಗಳನ್ನ ಅಸ್ಥಿರ ಮನಸ್ಸಿನಿಂದ ಅದುಮಿ ಇಡ್ತಾರೋ ಅಂಥವರಿಗೆ ಸುಂದರ ಹೂವಿನಂತೆ ಆಧ್ಯಾತ್ಮಿಕವಾಗಿ ಅರಳೋದಿಕ್ಕೆ ಆಗೋದೇ ಇಲ್ಲ. ಅದರ ಬದಲು ಯಾರು ತನ್ನ ಇಂದ್ರಿಯಗಳನ್ನ ವಿಚಾರದ ಮೂಲಕ ದಮನ ಮಾಡಿರ್ತಾನೋ ಅಂತಹವನನ್ನು ಪರಿಪೂರ್ಣ ಮಾನವ ಅಂತ ಹೇಳ್ತಾರೆ. ಅಂತಹವನು ಇಂದ್ರಿಯಗಳನ್ನು ನಾಶಗೆಡಹಿಲ್ಲ, ಇಲ್ಲವೇ ಅವುಗಳ ವ್ಯಾಪಾರವನ್ನೂ ನಿಲ್ಲಿಸಿಲ್ಲ. ಯಾರಲ್ಲಿ ಸೈತಾನನೆಂಬ ಪಶುವೃತ್ತಿಯು ಸಂಪೂರ್ಣವಾಗಿ ನಾಶವಾಗಿದೆಯೋ ಅಂಥವನ ಇಂದ್ರಿಯಗಳು ಅವನ ಸೇವೆ ಮಾಡುತ್ತವೆ. ಅಂತಹವನೇ ಪರಿಪೂರ್ಣ ವ್ಯಕ್ತಿ ಎನಿಸುತ್ತಾನೆ. ಇಂದ್ರಿಯಗಳನ್ನೆಲ್ಲ ಹಿಡಿತದಲ್ಲಿಟ್ಟುಕೊಂಡು ಯೋಗ ಬಲದಿಂದ ನನ್ನಲ್ಲಿಯೇ ಮನಸ್ಸಿಡಬೇಕು. ಯಾರ ಇಂದ್ರಿಯಗಳು ಹತೋಟಿಯಲ್ಲಿವೆಯೋ ಅಂತಹವನ ಪ್ರಜ್ಞೆಯು ಸ್ಥಿರವಾಗಿರುವುದು ಅಂತ ಪರಮಾತ್ಮ ತಿಳಿಸ್ತಿದ್ದಾನೆ. ಮನುಷ್ಯನು ಮತ್ಪರ ಹೇಗೆ ಆಗಬಹುದು ಅನ್ನೋದನ್ನ ಅಂಬರೀಷ ಮಹಾರಾಜನ ಬದುಕಿನಲ್ಲಿ ಕಾಣಬಹುದು. ಶ್ರೀಮದ್ ಭಾಗವತದಲ್ಲಿ ಹೇಳಿರುವಂತೆ ಅಂಬರೀಷ ಮಹಾರಾಜನು ತನ್ನ ಮನಸ್ಸನ್ನು ಶ್ರೀಕೃಷ್ಣನ ಪದಕಮಲಗಳಲ್ಲಿ ನಿಲ್ಲಿಸಿದನು. ಭಗವಂತನ ನಿವಾಸವನ್ನು ವರ್ಣಿಸುವುದಕ್ಕೆ ಮಾತುಗಳನ್ನು ಬಳಸಿಕೊಂಡನು. ಕೈಗಳನ್ನು ಭಗವಂತನ ದೇವಸ್ಥಾನವನ್ನು ಸ್ವಚ್ಛಗೊಳಿಸಲು ಬಳಸಿದನು. ಕಿವಿಗಳನ್ನು ಭಗವಂತನ ಲೀಲೆಗಳನ್ನು ಕೇಳಲು ಬಳಸಿದನು. ಕಣ್ಣುಗಳನ್ನು ಭಗವಂತನ ರೂಪವನ್ನು ನೋಡಲು ಬಳಸಿದನು. ದೇಹವನ್ನು ಭಕ್ತರ ದೇಹವನ್ನು ಸ್ಪರ್ಶಿಸಲು ಬಳಸಿದನು. ನಾಸಿಕವನ್ನು ಭಗವಂತನ ಚರಣ ಕಮಲಗಳಲ್ಲಿ ಅರ್ಪಿಸಿದ ಹೂವುಗಳ ಸೌರಭವನ್ನ ಗ್ರಹಿಸಲು ಬಳಸಿದನು. ನಾಲಗೆಯನ್ನು ಭಗವಂತನಿಗೆ ಅರ್ಪಿಸಿದ ತುಳಸಿ ಪತ್ರವನ್ನು ಸವಿಯಲು ಬಳಸಿದನು. ಕಾಲುಗಳನ್ನು ಭಗವಂತನ ದೇವಾಲಯವಿದ್ದೆಡೆಗೆ ಹೋಗಲು ಬಳಸಿದನು. ಶಿರವನ್ನು ಭಗವಂತನಿಗೆ ಪ್ರಣಾಮಗಳನ್ನು ಅರ್ಪಿಸಲು ಬಳಸಿದನು ಮತ್ತು ತನ್ನ ಬಯಕೆಗಳನ್ನು ಭಗವಂತನ ಅಪೇಕ್ಷೆಗಳನ್ನು ನೆರವೇರಿಸಲು ಬಳಸಿದನು. ಈ ಎಲ್ಲ ಅರ್ಹತೆಗಳು ರಾಜ ಅಂಬರೀಷನನ್ನು ಭಗವಂತನ ಮತ್ಪರ ಭಕ್ತನಾಗಲು ಯೋಗ್ಯನನ್ನಾಗಿ ಮಾಡಿದವು ಅಂತ ಹೇಳಿದೆ. ದೇವೋತ್ತಮ ಪರಮ ಪುರುಷನಿಗೆ ಸಲ್ಲಿಸುವ ಭಕ್ತಿಪೂರ್ವಕ ಸೇವೆಯ ಶಕ್ತಿಯಿಂದ ಮಾತ್ರವೇ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿಡಬಹುದು. ಕೆಲವೊಮ್ಮೆ ಅಗ್ನಿಯ ಉದಾಹರಣೆಯನ್ನ ಕೊಡ್ತಾರೆ. ಪ್ರಜ್ವಲಿಸುವ ಅಗ್ನಿಯು ಕೊಠಡಿಯಲ್ಲಿರುವ ಎಲ್ಲ ವಸ್ತುವನ್ನ ಸುಡುವಂತೆ ಯೋಗಿಯ ಹೃದಯದಲ್ಲಿ ನೆಲೆಸಿರುವ ದೇವೋತ್ತಮ ಪರಮಪುರುಷನು ಎಲ್ಲ ಬಗೆಯ ಕಲ್ಮಶಗಳನ್ನೂ ಸುಟ್ಟು ಹಾಕುತ್ತಾನೆ ಅಂತ.